ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಅಂತ ಒಂದು ಪ್ರೋಗ್ರಾಮ್ ಶುರು ಮಾಡಿದ್ವಿ. ಕೆಲವೊಬ್ರ ಜೊತೆ ಮಾತಾಡಿದ್ದೀನಿ ಆಲ್ರೆಡಿ. ಇನ್ನ ಎಷ್ಟೆಷ್ಟೋ ಜನ ಸಿಗ್ತಾ ಇರ್ತಾರೆ ಲೈಫಲ್ಲಿ ಮಾತಾಡೋದಕ್ಕೆ. ಅದರಲ್ಲಿ ಇವತ್ತು ನಾನು ಮಾತಾಡಿಸ್ತಾ ಇರೋದು ಮದನ್. ಮದನ್, ಏನ್ ಮಾಡ್ತಾ ಇರೋದು?
ಆಯ್ತು ಸರ್, ನಾವು ಕರೆಂಟ್ಲಿ ಬಂದು B Pharm final year student ಆಗಿದ್ದೀವಿ.
ಓಕೆ
ಸೊ ಇನ್ನೇನು ನೆಕ್ಸ್ಟ್ ಮಂತಲ್ಲಿ ಬರ್ತಾ ಬರ್ತಾ ಎಕ್ಸಾಮ್ ಕ್ಲೋಸ್ ಆಗ್ತಾ ಇರೋದ್ರಿಂದ ಸೋಷಿಯಲಿ ಸ್ವಲ್ಪ ಜನರ ಜೊತೆ ಮಾತಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಾವು ಒಪ್ಕೊಂಡಿದ್ದೀವಿ.
ಓಕೆ, ನೀ ಬೇಸಿಕಲಿ ಏನ್ ಮಾಡ್ತಾ ಇರೋದು? ಆ, ಅಂದ್ರೆ ಬಿ ಫಾರ್ಮ್ ಮಾಡ್ತಾ ಇದೀಯಾ, ಅದ್ರ ಜೊತೆ?
ಆ, ಅದ್ರ ಜೊತೆಗೆ ಈಗ ಇನ್ಸ್ಟಾಗ್ರಾಮ್ನಲ್ಲಿ ಫುಡ್ ವ್ಲಾಗ್ಸ್ ಆಗಿರ್ಬೋದು ಅಥವಾ ಸ್ವಲ್ಪ ಸ್ವಲ್ಪ ಕಂಟೆಂಟ್ ಕ್ರಿಯೇಷನ್ ಮಾಡ್ತಾ ಇದ್ದೀವಿ ಸರ್.
ಓಕೆ, ಫುಡ್ ಬ್ಲಾಗ್ಸ್ ಎಲ್ಲ ಮಾಡ್ತಾ ಇದೀಯಾ. ಬಿ ಫಾರ್ಮೇ ಯಾಕೆ ತಗೊಂಡೆ? ಬಿ ಫಾರ್ಮ್ ಇನ್ನೇನು ಯೂಸ್ ಅಂತ ನನ್ನ ಒಂದು ಪ್ರಶ್ನೆ ಅಷ್ಟೇ.
ಸೊ ಈ ಬಿ ಫಾರ್ಮ್ ಬಂದ್ಬಿಟ್ಟು ನಮ್ಮ ಡ್ಯಾಡಿ ಸ್ನೇಹಿತರು ಪರಿಚಯ ಇರೋರು ಒಬ್ರು ರೆಫರೆನ್ಸ್ ಮಾಡಿದ್ರು.
ಓಕೆ
ಇಂಜಿನಿಯರಿಂಗ್ ಎಲ್ಲ ಸ್ವಲ್ಪ ಫೀಲ್ಡ್ ಸ್ಕೋಪ್ ಇಲ್ಲ, ಸ್ಯಾಲ್ರಿ ಇಲ್ಲ ಅಂತ ಹೇಳಿ.
ಹಾಂ ಓಕೆ,
ಸೊ ಡ್ಯಾಡಿ ಮೆಡಿಕಲ್ ಫೀಲ್ಡ್ನಲ್ಲಿ ಇರೋದ್ರಿಂದ ನನಗೂ ಬಿ ಫಾರ್ಮ್ನೇ ಸಜೆಸ್ಟ್ ಮಾಡಿದ್ರು.
ಮೆಡಿಕಲ್ ಫೀಲ್ಡ್ ಅಂದ್ರೆ ಯಾವ ಫೀಲ್ಡಲ್ಲಿ ಇದ್ದಾರೆ?
ಆ, ಇದು production Q A Q C type.
Okay, ಅಂದ್ರೆ ಮೆಡಿಸಿನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇದ್ದಾರೆ.
ಹಾಂ ಸರ್,
ಓಕೆ, ಅದಕ್ಕೋಸ್ಕರ ನೀನೀಗ ಬಿ ಫಾರ್ಮ್ ಮಾಡ್ತಾ ಇದೀಯಾ.
ಹೌದು ಸರ್.
ಬಿ ಫಾರ್ಮ್ ಅಲ್ಲಿ ಬೆನಿಫಿಟ್ ಸ್ಯಾಲ್ರಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲ ಕಂಪ್ನಿಗೆ ಹೋಗ್ಬೇಕಾ, ಇಲ್ಲ ಬೇರೆ ಏನಾದ್ರು ಪ್ಲಾನ್ ಇದೆಯಾ ಬಿ ಫಾರ್ಮ್ ಆದ್ಮೇಲೆ?
ಆ್ಯಕ್ಚುಲಿ ಎಮ್ ಬಿ ಎ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಬಿ ಫಾರ್ಮ್ ಆದಮೇಲೆ ಸ್ಕೋಪ್ ಇಲ್ಲದೆ ಇರೋದ್ರಿಂದ. ಸೊ ಎಮ್ ಬಿ ಎ ಮಾಡಿ
ಬಿ ಫಾರ್ಮ್ ಸ್ಕೋಪ್ ಇಲ್ವಾ, ಇಲ್ಲ ಯಾವ ಸ್ಕೋಪ್ ಇಲ್ಲ?
ಸೊ ಹೋಗ್ತಾ ಹೋಗ್ತಾ ಕರೆಂಟ್ ಟ್ರೆಂಡ್ ಸಿನಾರಿಯೋ ನೋಡ್ತಾ ಇದ್ರೆ ಫ್ಯೂಚರಲ್ಲಿ ಎಮ್ ಬಿ ಎ ಅಥವಾ ಯಾವುದೇ ಇದಕ್ಕೂ ವ್ಯಾಲಿಡ್ ಸ್ಕೋಪ್ ಇಲ್ಲ ಅಂತ ನನ್ನ ಅನ್- ಅನಿಸಿಕೆ ಆಗ್ತಾ ಇದೆ.
ಅಂದ್ರೆ ನೀನ್ ಹೇಳ್ತಾ ಇರೋದು ಯಾವ ತರ, ಇಂಜಿನಿಯರಿಂಗ್ ಫೀಲ್ಡ್ ಯೂಸ್ ಇಲ್ಲ ಅಂದ್ರೆ ಎ ಇ ಎಲ್ಲ ಬಂದು ಇಂಜಿನಿಯರಿಂಗ್ ಫೀಲ್ಡ್ ಕವರ್ ಮಾಡ್ಕೊಳ್ತು, ಇಂಜಿನಿಯರ್ಸ್ ತುಂಬಾ ಜನ ಇದ್ದಾರೆ, ಅದಕ್ಕೆ ಬಿ ಫಾರ್ಮ್ ಬಂದೆ. ಬಿ ಫಾರ್ಮಾದಲ್ಲೂ ಕಾಂಪಿಟೇಷನ್. ಬಿ ಫಾರ್ಮಾ ಬೇಸಿಕಲಿ ನನಗೆ ಗೊತ್ತಿರೋ ಹಂಗೆ ಮೆಡಿಸಿನ್ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಮೆಡಿಕಲ್ ಶಾಪ್ ಇಡಬೇಕು, ಎರಡೇ ಇರೋದು. ಓಕೆ, ಈಗ ಬಿ ಫಾರ್ಮಾ ಜೊತೆಗೆ ಇನ್ಸ್ಟಾಗ್ರಾಮ್ ಮಾಡ್ಕೊಂಡು ಜೊತೆಗೆ ಈಗ ಜನರ ಜೊತೆ ಬೆರಿಬೇಕು ಅನ್ನೋ ಒಂದು ಕಾರಣದಿಂದ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಪ್ರೋಗ್ರಾಮ್ನ ಜಾಯಿನ್ ಆಗ್ತಾ ಇದ್ದಾರೆ. ಇನ್ನ ಮುಂದೆ ಈಗ ಸದ್ಯಕ್ಕೆ ಟ್ರೆಂಡ್ ಯಾವ ಥರ ಇದೆ ಸ್ಟೂಡೆಂಟ್ಸ್ಗಳದ್ದು ನೀವು ಅರ್ಥ ಮಾಡ್ಕೋಬೇಕು. ಇಂಜಿನಿಯರಿಂಗ್ ಫೀಲ್ಡ್ ಹೋಗ್ತಾ ಇದೆ, ಯಾಕೆಂದರೆ ತುಂಬ ರೇರ್ ಕೇಸು, ನೂರರಲ್ಲಿ ಹತ್ತು ಜನ ಕೆಲಸ ಸಿಗ್ಬೋದು. ಮೆಡಿಕಲ್ ಫೀಲ್ಡ್ ಅಂತೂ ಅದು ಮಾಫಿಯಾದಲ್ಲಿದ್ದರೆ ಮಾತ್ರ, ಅಂದರೆ ನಿಯತ್ತ ಕೆಲಸ ಮಾಡ್ತೀನಿ ಅನ್ನೋರಿಗೆ ಯೂಸ್ ಇಲ್ಲ. ಇನ್ನು ಬೇರೆ ಬೇರೆ ಯಾವುದಕ್ಕೆ ಹೋದ್ರೂ ಕಾಂಪಿಟೇಷನ್ ಯುಗ. ಅಂಥದ್ರಲ್ಲಿ ಯಾವುದಕ್ಕೆ ಹೋಗೋದು, ಯೂಟ್ಯೂಬ್ಗೆ ಹೋಗೋಣ ಇಲ್ಲ ಇನ್ಸ್ಟಾಗ್ರಾಮ್ ಮಾಡೋಣ ಅಂದರೆ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಅಂದ್ಕೊಳ್ತೀನಿ. ಸಾವಿರ ಜನ ಇದ್ದಾರೆ ಅಂದರೆ ಒಂದು ಕಡೆ ಅಟ್ಲೀಸ್ಟ್ ಮಿನಿಮಮ್ ಒಂದು ಐನೂರು ಚಾನಲ್ ಆದರೂ ಇದ್ದೇ ಇರುತ್ತೆ. ಅಷ್ಟು ಜನ ಯೂಟ್ಯೂಬರ್ಸು ಇನ್ಸ್ಟಾಗ್ರಾಮರ್ಸು ಇದ್ದೇ ಇದೆ. ಬಟ್ ಹೊಸದಾಗಿ ಏನು ಜನಕ್ಕೆ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಬರೋರು ಕಡಿಮೆ. ಏನೇ ಮಾಡಿದ್ರು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ನಾನು ಹೇಳಿದ್ನಲ್ಲ ಯೂಟ್ಯೂಬರ್ ಆಗ್ಬೋದು, ಮೆಡಿಕಲ್ ಫ್ಯಾಕ್ಟ್ರಿ ಅವ್ರು ಆಗ್ಬೋದು, ಎಲ್ಲರೂ ಮಾಡೋದು ಕೊನೆಗೆ ಹೊಟ್ಟೆಗಾಗಿ. ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ನಾನಾ ವೇಷ ಅಂತ ಹೇಳಿದ್ವಲ್ಲ, ಅದರಲ್ಲಿ ಇದು ಒಂದು ವೇಷ ಅನ್ಕೊಳ್ಳಿ.
ಆ, ಪ್ಲಸ್ ನಾನು ಜರ್ನಲಿಸಮ್ ಮಾಡಬೇಕು ಅನ್ನೋ ಒಂದು ಪ್ಯಾಷನ್ ಇತ್ತು.
ಹ್ಮ್ ಹ್ಮ್
ಸೊ ಅದು ಹೆಲ್ಪ್ ಮಾಡುತ್ತೆ ಈ ಥರ ಜನರ ಜೊತೆ ಇಂಟ್ರಾಕ್ಷನ್ ಮಾಡಿ ಅವರ ಕಷ್ಟ ಸುಖ, ಅವರ ಮಾಡೋ ದಿನಚರಿ ಪ್ರ ಅದನ್ನೆಲ್ಲ ನೋಡಿ.
ಅವ್ರ ಎಕ್ಸ್ಪೀರಿಯನ್ಸಸ್ಸು ಬೆನಿಫಿಟ್ ಆಗುತ್ತೆ. ಯಾವ ಥರ ಎಕ್ಸ್ಪೀರಿಯನ್ಸಸ್, ಒಬ್ಬೊಬ್ರು ಎಕ್ಸ್ಪೀರಿಯನ್ಸಸ್ ಒಂದೊಂದು ಲೆಸನ್ ಇದ್ದಾಗೆ, ಆ ಲೆಸನ್ಸು ಒಬ್ಬೊಬ್ರಿಗೆ ಫ್ಯೂಚರ್ ಗೋಲ್ ಸೆಟ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ. ನಿಮಗೂ ಆ ಥರ ಆದರೂ ಆಗ್ಬೋದು. But as a good try ಮಾಡು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ. ಕೊನೆಗೆ ನಾನು ಹೇಳೋದಿಷ್ಟೇ, ನೀನು ಹೊಟ್ಟೆಗಾಗೆ ಮಾಡಬೇಕು ಫ್ಯೂಚರಲ್ಲಿ, ಎಲ್ಲರೂ ಅದಕ್ಕೆ ಮಾಡೋದು. ಆದರೆ ಒಬ್ಬೊಬ್ರು ಮಾಡುವಂಥ ಕೆಲಸ ಅವ್ರು ಖುಷಿ ಕೊಡುತ್ತೆ. ಒಬ್ರಿಗೆ ಹತ್ತು ರೂಪಾಯಿ ದುಡಿದ್ರು ಖುಷಿ ಸಿಗುತ್ತೆ, ಒಬ್ರಿಗೆ ಐದು ಲಕ್ಷ ದಿನಕ್ಕೆ ದುಡಿದ್ರು ಖುಷಿ ಸಿಗಲ್ಲ. ಅವ್ರ ಅನುಭವಗಳು ಅಂದ್ರೆ ನಾವು ಇಷ್ಟರಲ್ಲಿ ಎಷ್ಟು ಖುಷಿಯಾಗಿರ್ಬೋದು. ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಬೇಸಿಕ್ ಮಾಡೇ ಮಾಡ್ತೀವಿ, ಅದು ಸಿಕ್ಕೇ ಸಿಗುತ್ತೆ ಹೆಂಗೋದ್ರು. ಏನಿಲ್ಲ ಅಂದ್ರೂ ಕೊನೆಗೆ ಭಿಕ್ಷೆ ಬೇಡಿದ್ರು ಹೊಟ್ಟೆ ತುಂಬೋಗುತ್ತೆ. ಬಟ್ ಕಷ್ಟಪಟ್ಟು ಹೊಟ್ಟೆ ತುಂಬಿಸ್ಕೊಳ್ಳೋದಿದೆಯಲ್ಲ, ಅದು ಇಂಪಾರ್ಟೆಂಟು. ಅದರಲ್ಲಿ ಹತ್ತು ರೂಪಾಯಲ್ಲಿ ಕಷ್ಟಪಟ್ಟು ದುಡಿದ್ರು ಹೊಟ್ಟೆ ತುಂಬಿಸ್ಕೊಳ್ಳೋರು ಇರ್ತಾರೆ, ಕೋಟಿ ದುಡಿದು ಹೊಟ್ಟೆ ತುಂಬಿಸ್ಕೊಳ್ಳೋರು ಇರ್ತಾರೆ. ಬಟ್ ಫ್ಯೂಚರ್ ಪ್ಲಾನ್ ಮಾಡಿಕೊಂಡು ಬೇರೆಯವ್ರಿಗೂ ಅನುಕೂಲ ಆಗೋಗಿ ಬದುಕೋದು ಎಷ್ಟೋ ಜನ ಇದ್ದಾರೆ. ಅಂಥವ್ರು ಎಷ್ಟೆಷ್ಟೋ ಜನ ನಮ್ಮ ಮಧ್ಯೆನೂ ಇರ್ತಾರೆ. ಅಂಥವ್ರದ್ದು ಏನಿರುತ್ತೆ ಎಕ್ಸ್ಪೀರಿಯನ್ಸಸ್ ಆಗ್ಬೋದು, ಅವ್ರ ಲೈಫ್ ಆಗ್ಬೋದು, ಬೇರೆಯವರಿಗೆ ಒಂದು ಪಾಠ ಆಗುತ್ತೆ. ಅಂಥ ಪಾಠಕ್ಕೆ ಇವತ್ತು ನೀನು ಕಾಲಿಡ್ತಾ ಇದೀಯಾ. ಬೇರೆಯವ್ರ ಜೊತೆ ಇಂಟ್ರಾಕ್ಷನ್ ಮಾಡೋದು, ಅವ್ರ ಎಕ್ಸ್ಪೀರಿಯನ್ಸಸ್ಗಳನ್ನ ಶೇರ್ ಮಾಡ್ಕೊಳ್ಳೋದು ಒಳ್ಳೇದು. ಇನ್ನು ಮುಂದೆ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಪ್ರೋಗ್ರಾಮಲ್ಲಿ ಮದನ್ ಕೂಡ ಸಾಧ್ಯ ಆದಷ್ಟು ಯಾರ್ಯಾರು ಸಿಗ್ತಾರೆ ಎಲ್ಲರ ಜೊತೆ ಇಂಟ್ರಾಕ್ಷನ್ ಮಾಡೋಣ, ಅವರ ಲೈಫಲ್ಲಿ ಅನುಭವಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಅದು ಒಬ್ಬೊಬ್ರಿಗೆ ಪಾಠ ಆಗುತ್ತೆ, ನಮಗೂ ಕೂಡ ಆಗ್ಬೋದು. ಅವ್ರ ಲೈಫಲ್ಲಿ ಏನು ನಡೆದಿದೆ, ಏನು ಗುಡ್ ಇದೆ, ಏನು ಬ್ಯಾಡ್ ಇದೆ, ಅವ್ರು ಎಷ್ಟು ದುಡಿತಾ ಇದ್ದಾರೆ, ದುಡಿದಿದ್ರಲ್ಲಿ ಎಷ್ಟು ಖುಷಿಯಾಗಿರಬಹುದು. ಅಂದರೆ ನಾವು ನೈಂಟಿ ಪರ್ಸೆಂಟ್ ಬದುಕೋದೆ ಬೇರೆಯವ್ರ ಖುಷಿಗೋಸ್ಕರ. ನಮ್ಮ ಖುಷಿಗೋಸ್ಕರ ನಾವು ಬದುಕ್ತೀವಿ ಅನ್ನೋದಕ್ಕಿಂತ ನಮ್ಮ ಖುಷಿಗೆ ಲೆಕ್ಕ ಹಾಕೊಂಡ್ರೆ ಒಂದು ಸಾವಿರ ರೂಪಾಯಿ ಇದ್ರೆ ಬೇಜಾನಾಗೋಯ್ತು ಅಂದ್ಕೊಳ್ತೀವಿ ಒಂದು ವಾರಕ್ಕೆ. ಹಳ್ಳಿ ಕಡೆ ನಾನು ನೋಡ್ದಾಗೆ ಒಂದು ಸಾವಿರ ಇದ್ರೆ ಸಾಕು, ನಮ್ ಖುಷಿಯಾಗಿರ್ತೀವಿ. ಅದೇ ಅಕ್ಕಪಕ್ಕದವ್ರು ನೋಡ್ತಾರೆ, ಮದ್ವೆಗೆ ಹೋಗ್ಬೇಕು, ಇನ್ನೊಬ್ರು ಖುಷಿ ಪಡಿಸ್ಬೇಕು, ಅಂಥದಕ್ಕೋಸ್ಕರ ನೈಂಟಿ ಪರ್ಸೆಂಟ್ ನಮ್ಮ ಲೈಫನ್ನ ಕಳೀತಾ ಇರ್ತೀವಿ. ಹೊಟ್ಟೆಗೋಸ್ಕರ ಬದುಕ್ತೀನಿ ಅಂದ್ರೆ ಇಷ್ಟು ಸಾಕು, ಬೇರೆಯವ್ರಿಗೋಸ್ಕರ ಬದುಕ್ತೀನಿ ಅಂದ್ರೆ ಇಷ್ಟಿದ್ರು ಸಾಕಾಗೋದಿಲ್ಲ ಅಂತ ಲೈಫಲ್ಲಿ ನಾವು ಬದುಕ್ತಾ ಇದೀವಿ. ಬಟ್ ಬೇಸಿಕ್ ಏನು, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಅಂತ ಒಂದು ಪ್ರೋಗ್ರಾಮ್ನ ಶುರು ಮಾಡಿದೀವಿ. ಮದನ್ ಕೂಡ ಇನ್ ಮುಂದೆ ಆ ಪ್ರೋಗ್ರಾಮಲ್ಲಿರೋ ವಿಷಯಗಳನ್ನ ತಿಳಿಸ್ತಾ ಹೋಗ್ತಾರೆ. ಎಲ್ಲರ ಜೊತೆ ಇಂಟ್ರಾಕ್ಷನ್ ಮಾಡೋಣ, ಅವ್ರವ್ರ ಅನಿಸಿಕೆಗಳನ್ನ, ಅನುಭವಗಳನ್ನ ನಾವು ಕೂಡ ನಮ್ಮ ಲೈಫಲ್ಲಿ ಒಳ್ಳೇದೇನೇನಿದೆ ಅಡಾಪ್ಟ್ ಮಾಡ್ಕೊಳ್ಳೋಣ. ಒಂದು ನಾಲ್ಕು ಜನಕ್ಕೆ ಎಲ್ಪ್ ಆದ್ರೆ ಮಾಡೋಣ, ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದಂತೂ ಮಾಡೋದು ಬೇಡ, ಆದ್ರೆ ಹೆಲ್ಪ್ ಮಾಡಿ ಬದುಕೋಣ ಅನ್ನೋದಷ್ಟೇ ನಮ್ಮ ಉದ್ದೇಶ. ಇನ್ನು ಮುಂದೆ ಮತ್ತೆ ಸಿಗ್ತಾ ಹೋಗ್ತೀವಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಪ್ರೋಗ್ರಾಮಲ್ಲಿ ಮತ್ತೆ ಸಿಗ್ತೀನಿ. Thank you, good bye.